ಗುರು, ನಿನ್ ಕೆಲಸ ಆಗಬೇಕು ಬಡವಳ, ನಿನ್ ಬಂದು ನಿಂದು ವಾತಾವರಣ ನೋಡ್ತಾ ಇದ್ದೀನಿ ಎಷ್ಟೊತ್ತಿಂದ.
ಏನು ಇಲ್ಲೇನು?
ಹಿಡ್ಕೊ. ಆಯ್ತು, ಬನ್ನಿ ಸರ್, ಈ ಕಡೆ ಬನ್ನಿ.
ಸರ್, ಗೊರನಹಳ್ಳಿ.
ಹೌದು ನೋಡಿ,
ನಮಸ್ಕಾರ ಬಂಧುಗಳೇ, ಗೊರನಹಳ್ಳಿಯಿಂದ ನಮ್ಮ ಶ್ರೀಧರ್ ಅವ್ರದ್ದು ಒಂದು ಕೆ ಇ ಬಿ ಕಂಬ ಹಾಕ್ಕೊಡ್ಲಿಕ್ಕೆ ಸುಮಾರು ಎರಡು ವರ್ಷಗಳಾಗಿದೆ ಅಂತೆ.
ಶಶಿಧರ್,
ಎಲ್ಲ ಬಿಲ್ಲೆಲ್ಲ ಕಟ್ಕೊಟ್ಟಿದ್ರಲ್ಲ, ಎಲ್ಲ ಕಟ್ಟಾಗಿದೆ.
ದುಡ್ಡೆಲ್ಲ ಕಟ್ಟಾಗಿದೆ.
ಕಟ್ಟಾಗಿದ್ರು ಕೂಡ ಇದುವರೆಗೂ ಅವ್ರಿಗೆ ಕಲೆಕ್ಷನ್ ಕೊಡಿಸಿಲ್ಲ. ಅದ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡೋಣ ಅಂತ ಬನ್ನೂರು ಕೆ ಇ ಬಿ
ಜೆ ಹತ್ರ ಜೆ ಹತ್ರ ಮಾತಾಡ್ಲಿಕ್ಕೆ ಬಂದಿದ್ದೀವಿ.
ಹಂಗೆ ಇಲ್ಲೇ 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 ಬರಲಿ ಅವರು, ಇಲ್ಲೇ ಬರಲಿ, ಬೇಡ ಒಳಗೆ ಹೋಗೋದು ಬೇಡ.
ಯಾರು ಚೇಂಬರ್ಗೆ ಹೋಗ್ಲೇಬೇಕು. ಇಲ್ಲೇ
ಈಗ ಕಾಂಟ್ರಾಕ್ಟ್ದಾರರು ಮತ್ತೆ ಜೆ ಇಬ್ರು ಮಿಂಗಲ್ ಆಗಿ ಅವ್ರಿಗೆ ಲೈನ್ ಹೇಳ್ಕೊಟ್ಟಿಲ್ಲ. ಎರಡು ವರ್ಷದಿಂದ ದುಡ್ಡು ಕಟ್ಟಾಗದೆ, ಮೆಟೀರಿಯಲ್ ಎಲ್ಲ ಮಂಜೂರಾತಿ ಆಗದೆ, ಇಲ್ಲ ಅದೇನು ಕಂಪ್ಲೇಂಟ್ ಅಂತ ಕಂಪ್ಲೇಂಟ್ ಲೆಡ್ಜರಲ್ಲಿ ಕಂಪ್ಲೇಂಟ್ ರೈಡ್ ಮಾಡಿಲ್ಲ ಅವರು. ವಿನಾಕಾರಣ ರೈತರನ್ನ ಸತಾಯಿಸ್ತಾ ಇದ್ದಾರೆ. ಬನ್ನಿ.
ಎರಡು ವರ್ಷದಿಂದ ಅಲ್ಲ, ಅದು ಬರೋಕ್ಕಿಂತ ಮುಂಚೆನೂ ಪೆಂಡಿಂಗ್ ಇದೆ. ಅವರು ಮಾಡಿರೋದು ಯಾರಾದ್ರು ಅವರ ಜಮೀನಲ್ಲಿ ಹಾಕಿರೋದಲ್ಲ, ಅವರೆಲ್ಲ ತಡೆ ಹಿಡಿದು ನಿಲ್ಲಿಸಿರೋದು.
ಸರ್, ತಡೆ ಹಿಡಿತಾರೆ.
ಹೌದು,
ನಿಮ್ ನಿಮ್ಮ ಇದೆ ಅಥಾರಿಟಿ ಏನಿದೆ ಸರ್?
ನಾವು ಮಾತಾಡಿದೀನಲ್ಲ, ನಾವು ಮಾತಾಡಿ ಅವ್ರೇನ್ ಹೇಳಿದ್ರು, ರೋಡ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೋಡು ಅಲ್ಲಿ ರೋಡ್ ಆಯ್ತಾ ಇದೆ.
ಸರ್, ಈಗ ನಾನು ತಲೆ ಹಿಡಿತೀನಿ ಸರ್, ಮುನ್ನೂರು ಕೊಡುವವನಿಗೆ ಕಂಬ ಕೊಡಂಗಿಲ್ವಾ? ಹಾಂ
ರೋಡ್ ಆಯ್ತಾ ಇದ್ದಿದ್ರಿಂದ ಅವ್ರೇನ್ ಹೇಳಿದ್ರು, ಸರ್ ರೋಡ್ ಆಗ್ತದೆ, ರೋಡ್ ದೊಡ್ಡದಾಗುತ್ತೆ, ಅದಕ್ಕೆ ಇವ್ರನ್ನ ಜಮೀನ್ ಒಳಗಡೆನೆ ಹಾಕ್ಸ್ಕೊಳಕ್ ಹೇಳಿ ಕಂಬ ಕಂಬನ ಅಂತ ಹೇಳಿದ್ರು. ನಾವು ಅದಕ್ಕೆ ಸರಿಯಪ್ಪ, ನಿಮ್ ಜಮೀನ್ ಒಳಗಡೆ, ಈಗ ಅವರು ಜಮೀನ್ ಒಳಗಡೆನೆ ಬಿಡ್ತೀನಿ ಸರ್ ನಂದುನುವೆ, ಯಾಕಂದ್ರೆ ರೋಡ್ ದೊಡ್ಡದಾದ್ರೆ ನಾವೇ ಓಡಾಡೋದಿಲ್ಲಿ, ನಮಗೂ ರೋಡ್ ಹೋಗ್ಬೇಕು ಅಂತ ಹೇಳಿದ್ರು. ಆಯ್ತಪ್ಪ, ಇವ್ರಿಗಂದೆ ನಾನು, ಆಯ್ತು ಒಂದ್ ಇನ್ನೊಂದ್ ಅಡಿ ಒಳಗಡೆಗೆ ಹಾಕ್ಸ್ಕೊಳ್ರಪ್ಪ ನೀವು ಅಂತಂದೆ. ಇವ್ರಂದ್ರು ಸರ್ ನಾವು ಕಬ್ಬು ಹಾಕ್ಬಿಟ್ಟಿದೀವಿ, ಕಬ್ಬು ಬೆಳೆಯುತ್ತೆ, ನಾವು ಹಾಕ್ಸ್ಕೊಳಕ್ಕಾಗಲ್ಲ ಅಂದ್ರು. ಆಯ್ತಪ್ಪ, ಮುಗಿದ್ಮೇಲೆ ರೋಡ್ದು ಆದ್ಮೇಲೆ ಮಾಡಿಸ್ಕೊಳ್ಳಿ ಅಂತ ನಾನಂದೆ. ಹಾ, ಅದಾದ್ಮೇಲೆ ಈಗ್ಲೇ ಬಂದಿರೋದು ಅವರು, ಈಗ ಬಂದಿದ್ದಾರೆ, ಇವಾಗ ರೋಡ್ ಆಗಿದೆ,
ಈಗ ರೋಡ್ ಆಗಿದೆ, ರೋಡ್ ಆಗಿದೆ, ರೋಡ್
ನಮ್ಮ ನಮ್ಮ
ಇವಾಗ ರೋಡ್ ಆಗಿದೆ.
ಆದ್ಮೇಲೆ ಹೇಳ್ತಾ ಇದೀವಿ.
ನಮ್ಮ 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 ಜಮೀನಲ್ಲಿ ನಮ್ಮ ಕಂಬ ಆಲಿ ನಾನು ನೆಡ್ಸಿದ್ದೀನಿ.
ಕಂಬ ಇದೆ ಎರಡು
ಬೇರೆಯವ್ರ ಕಂಬದಲ್ಲಿ, ಬೇರೆಯವ್ರ ಗದ್ದಲ್ಲಿ, ಅವನು ಅಲ್ಲ ಪಾರ್ಟಿ, ಬೇರೆಯವನ ಗದ್ದೆ, ಬೇರೆಯವನ ಗದ್ದೆಯಲ್ಲಿ ಅವ್ನು ನೆಡ್ಸಿಲ್ಲ.
ಯಾವಾಗ ನೆಡ್ಸಿರೋದು ಕೇಳಿ ಅವರು. ಹಾ, ರೋಡ್ ಹಾ ಲೈನ್ ತಗೋ ಬರ್ಬೇಕಾದ್ರೆ ಅವನ್ ಗದ್ದೆ ಮೇಲೆ ಬರ್ಬೇಕಾಗಿತ್ತು.
ಇನ್ನೊಬ್ರು ಕೊಟ್ಟಿದ್ದಾರೆ ಲೆಟ್ರು.
ಒಂದ್ ನಿಮಿಷ ಒಂದ್ ನಿಮಿಷ, ಈಗ ಅವನ
ಮೂರ್ ನಿಯಮ
ಮೂರು ನಿಯಮ ಅವನು ಅಲ್ಲ.
ಗದ್ದೆ ಮೇಲೆ ಬರ್ಬೇಕು ಲೈನ್, ಇವ್ರ ಗದ್ದೆಗೆ. ಇವ್ರಿಗೆ ಬರ್ಬೇಕು ಅಂದ್ರೆ ಅವನ್ ಗದ್ದೆ ಮೇಲೆ ಬರ್ಬೇಕು. ಅವನ್ ಕುತ್ಕೊಂಡು ಇವ್ರ
ನಮ್ಮ
ಏನಿಗೆ
ಗದ್ದೆಗೆ ಬರ್ಬೇಕು.
ನಮ್ಮ ಗದ್ದೆಲಿ ಕಂಬ.
ಮೂವತ್ತೈದು ರೋಡ್ ಇದೆ.
ರೈತರಿಗೆ ಅವನ ಗದ್ದೆಗೆ ಯಾವುದೇ ತರ ಇದು ಮಾಡ್ಬೇಕಾದ್ರೆ ತೊಂದರೆ ಕೊಡಂಗಿಲ್ಲ ಅಂತ ಕಾನೂನಿದೆ ಗೊತ್ತಾ? ಅವ್ನು ಯಾವನಾಗಿರ್ಬೋದು, ನಾನೇ ಆಗಿರ್ಬೋದು, ನಾನು ಇನ್ನೊಬ್ಬನಿಗೆ ಒಳಗೆ ಹೋಗೋವನಿಗೆ ಜಾಗ ಕೊಡ್ಲಿಲ್ಲ ಅಂದ್ರೆ ಅದು ಕಾನೂನು ಬದ್ಧತೆ ತಪ್ಪು.
ಹಾ ಹಾ ಅದು ಅವ್ರು ಬಂದವತ್ತು ಅಲ್ಲೇ ನಿಂತ್ಕೊಂಡು ನೀ ಕಂಬ ಹಾಕಾರೆ ಕಂಬ ಉರುಳಿಸಿದ್ರಲ್ಲ ಅವರು.
ಯಾರು?
ಕಂಬ ಉಳಿಸಿ ಕಂಬ ಉಳಿಸಿ ಮಾತಾಡಿ ಒಂದ್ ನಿಮಿಷ, ನಾವು ಕಂಪ್ಲೇಂಟ್ ಕೊಟ್ಟು
ಸರಿ ಸರ್, ನಿಮ್ ನಿಮ್ಮ ಅಥಾರಿಟಿ ಏನು ಯೂಸ್ ಮಾಡ್ತಿಲ್ಲ? ಕಂಬ ಉಳಿಸ್ತಾರೆ ಅವರು.
ಹಾ,
ಅವರನ್ನು ಆಯ್ತಪ್ಪ ಈ ರೋಡ್ ಆಗೋ ತನಕ ಮಾಡ್ಬೇಡಿ ಅಂದಿದ್ಕೆ ಕೆಲಸ ನಿಂತಿತ್ತು.
ಅಲ್ಲ ಸರ್,
ಇವಾಗ ರೋಡ್ ಆಗಿದೆ, ಕಾಂಟ್ರಾಕ್ಟರ್ ಮಾತಾಡಿದೀನಿ, ಬಂದು ಟಿ ಸಿ ಎತ್ಕೊಡ್ತಾರೆ.
ಇದು ಎಷ್ಟು ದಿನ ಗಂಟ ಆಗುತ್ತೆ? ಎಷ್ಟು ದಿನ ಆಗುತ್ತೆ?
ಇವು ಒಂದ್ ವಾರದಲ್ಲಿ ಮಾಡಿಸ್ತಾರೆ.
ಒಂದು ವಾರದಲ್ಲಿ ಮಾಡಿಸ್ಕೊಟ್ರೆ ಲೆಟರ್ ಏನಾರು ಕೊಡ್ಬೇಕು, ನಾವು ಅರ್ಜಿ ಏನಾರು ಕೊಡ್ಬೇಕು?
ಹಾ, ಏನು ಬೇಡ. ಆದ್ರೆ ಅವ್ರೇನೋ ಬೇರೆ ಹೇಳ್ತವ್ರೆ, ಅದು ನನ್ಗೆ
ಸಾ ಬೇರೆ ನಮ್ಗೆ ನಮಗೆ ಟಿ ಸಿ ಆದ್ರೆ
ಅದರಿಂದ ಅದರಿಂದ
ಅಲ್ಲಲ್ಲ.
ನಮ್ಗೆ ಬೇರೆ ಬೇಕಿಲ್ಲ.
ಹಾ,
ನಮ್ಗೆ ಹಳೆ ಲೈನ್ ಇತ್ತಲ್ಲ, ಆ ಲೈನ್ ಕಿತ್ತವ್ರೆ ಅಂತ ಹೇಳಿದ್ ನಿಮ್ಗೆ.
ಇನ್ನೊಂದು ವಾರದೊಳಗೆ ಏ ಇರ್ರಿ ಒಂದು ನಿಮಿಷ ಸ್ವಾಮಿ, ಒಂದು ವಾರದೊಳಗಡೆ
ಸುಮ್ಮನಿರೋ ಮರ, ಮಾತಾಡ.
ಹಾ ಆಯ್ತು, ಅವ್ರಿಗೊಂದು ಅರ್ಜಿ ಇದು ಮಾಡ್ಕೊಳಕ್ ಹೇಳಿ, ನಮ್ದು ಈ ತರ ಮಾಡ್ಕೊಡಿ, ನಮ್ ನಮ್ದು ಯಾವ ತಡೆ ಇಲ್ಲ, ಗದ್ದೆ ಒಳಗಡೆಗೆ ಹಾಕ್ಸ್ಕೊಡ್ತೀವಿ ಅಂತ ಇದು ಮಾಡಕ್ ಹೇಳಿ ಮಾಡ್ತಾರೆ.
ಕೆಲಸ ಕ್ಲಿಯರ್ ಹಾಕೊಡಿ.
ಅರ್ಜಿ ಒಂದು ನಿಮಿಷ
ಅರ್ಜಿ ಏನಕ್ಕೆ ಸರ್?
ಅಲ್ಲಲ್ಲ, ಅವ್ರೇನೋ ಬೇರೆ ಹೇಳ್ತಾರೆ.
ಸರ್, ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ.
ಅಲ್ಲಲ್ಲ, ಅವರು ಪುನಃ ಹಾ
ದುಡ್ಡು ದುಡ್ಡು ಕಟ್ಟಿದ್ರಂತೆ, ಎಲ್ಲ ಪ್ರೊಸೀಜರ್ ಎಲ್ಲ ಆಗಿದೆ.
ಆಯ್ತು, ಅದು ಗೊತ್ತಾಯ್ತು ಗೊತ್ತಾಯ್ತು.
ಸುಮ್ಮನೆ
ನಾನು ಅದೆಲ್ಲ ಹೇಳ್ತಾರೆ, ಕಂಪ್ಲೇಂಟ್ ಕೊಡಿ ಅಂತ ನಾನು ಹೇಳ್ತಿಲ್ಲ.
ಅಲ್ಲ, ಇನ್ನೇನು?
ಅವ್ರೇನೋ ಬೇರೆ ಹೇಳ್ತವ್ರೆ, ಟಿ ಸಿದಲ್ಲ ಅವ್ರು ಹೇಳ್ತಾರದು. ನಾನು ಟಿ ಸಿ ಹಾಕೊಟ್ರು ನನಗೆ ಕರೆಂಟ್ ಬರಲ್ಲ ಅವರು ಅಂತ ಹೇಳ್ತವ್ರೆ.
ನೋಡಲ್ಲಿ
ನಮ್ಮ ನಮ್ಮ ಟಿ ಸಿ ಹಾಕ್ಬಿಟ್ರೆ
ಅದೇ
ಹಾ
ನಮ್ಗೆ ನಮ್ಗೆ ಹಳೆ ಲೈನ್ ಬೇಕಿಲ್ಲ. ನಮ್ಗೆ ಹಳೆ ಲೈನ್ ಕಿತ್ತಿರೋಲ್ಲ ಸಾ, ಟಿ ಸಿ ಹಾಕ್ತಿರೋದ್ರಿಂದ ಹಳೆ ಲೈನ್ ಕೇಳ್ತಿರೋದು.
ಹಾ
ಹಳೆ ಲೈನ್ನ ಕಿತ್ತಿರಲ್ಲ, ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟಿಗೆ ಸೇರ್ಕೈತಲ್ಲ, ಆ ಡಿಪಾರ್ಟ್ಮೆಂಟ್ ಕಂಬನ ಎರಡು ಕಂಬ ಕಿತ್ತಿ ಹೊರಗೆ ಹೊರಗೆ ಕೊಟ್ಕೊಂಡು ಅಮಲ ಹಾಕ್ತೀವಿ ರೋಡ್ ಆದ್ಮೇಲೆ ಅಂತ ಹೇಳ್ಬಿಟ್ಟು ಬಂದು ಅವನು.
ಹಾ ಹಾ ಈಗ ಇದು ನೀವು ಟಿ ಸಿ ಹಾಕ್ಸ್ಕೊಟ್ರೆ ನಿಮ್ಗೆ ಅದು ಬೇಡ ಅಲ್ವಾ?
ಯಾವ್ದಾ ಡಿಪಾರ್ಟ್ಮೆಂಟ್ ಅದು ಬೇಡ.
ಅದು ಬೇಕಾಗಿಲ್ಲ.
ಸರಿ ಆಯ್ತು.
ಹಾಂ,
ಟಿ ಸಿ ಆಗ್ಬಿಟ್ರೆ ಅದು ಬೇಕಾಗಿಲ್ಲ ಸರ್.
ಫೋನ್
ನಿಮ್ಮ ಮಳೆ ಕಂಬ ಬೇಕಾಗಿಲ್ಲ, ಅದು ಅದಕ್ಕೆ ಡೆಡ್ ಆಗೋಲಿ, ಅದು ಅವಶ್ಯಕತೆ
ಹಾ ಟಿ ಸಿ ಆದ್ರೆ ನಿಮ್ಗೆ ಆ ಅದ್ರದ್ದು ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಇಲ್ಲ.
ಸರಿ ಆಯ್ತು, ಓಕೆ. ಟಿ ಸಿ ನಾನು ಮಾತಾಡ್ತೀನಿ, ಬರ್ತಾರೆ ಮಾಡಿ.
ಹಾಂ,
ಈಗ ವೈರ ಸುಮಾರು ದಿನದಿಂದ ಎಳ್ಕೊ ಬಂದೀವಿ.
ಸರಿನಾ ಕೆಲಸ?
ಆ ವೈರ್ ಆ ಡಿಪಾರ್ಟ್ಮೆಂಟ್ ಕಂಬದ ವೈರ್ನು ಅವರೇ ತಗೊಂಡು
ಗೊತ್ತಾಯ್ತು ಗೊತ್ತಾಯ್ತು. ಹಾ
ಅದನ್ನ ಬಿಡಿ, ಅದನ್ನ ಬಿಡಿ.
ಹೋಗೋರೆ.
ಅದು ನಾನು ನೀವು ಅವಾಗ ಹೇಳ್ಬೇಕಪ್ಪ.
ಆ ಎರಡು ಕಂಬ ವೈರ್ ಎಲ್ಲ.
ಸಾರ್ವಜನಿಕರು ಒಂದು ನಿಮಿಷ ಇರ್ರಿ.
ಹಾ
ಸಾರ್ವಜನಿಕರು ಯಾರೇ ಬಂದರು ಫಸ್ಟು ರೆಸ್ಪೆಕ್ಟ್ ಕೊಡೋದು ನಾವು, ಇನ್ನೇನಿಲ್ಲ.
ಹಾ ನಾನು ಏನ್ ಮಾತಾಡ್ದೆ ಈಗ?
ಏನು ಏನು ನೀವು ಬಂದ ತಕ್ಷಣ ನೀವು ನೀರು ಇಟ್ಕೊಳ್ತಾ ಇದ್ದೀರಿ ಏನು ಅಂತ ಏನು ಇದು ಚೇಂಬರಲ್ಲಿ ಅಂತ ಕೇಳಿದ್ರು ಅಲ್ಲಿ ಮೇಲೆ ನಡೀರಿ.
ನಾನು ಹೇಳ್ದೆ ಸರ್. ಹಾ ಹಾ ನಾನು ಅಂದಲ್ಲ ಮೇಲ್ ನಡೀರಿ ಅಂತಂದಲ್ಲ.
ನೀವು ಹಂಗಂದಿಲ್ಲ, ನೀವು ಮಾತಾಡೋದ್ರಿಂದ ನಾವು ಲೈನ್ ಮಾಡ್ಬೇಕಾದ ಕಾರಣ ಯಾಕೆ ಅಂತ ಕೇಳ್ತೇವೆ.
ಹಾ ನಾನ್ ನಾನು ಹೇಳಿದ್ ನಿಮ್ಗೆ ಇಷ್ಟೇನೆ, ಮೇಲೆ ಚೇಂಬರು ಮೇಲ್ ನಡೀರಿ.
ಏನಕ್ಕೆ ಅಂತ ಇದನ್ನ ಬೇಡ, ಇದು ದೌರ್ಜನ್ಯ ಬೇಕಾಗಿಲ್ಲ ನಮಗೆ.
ಹಾ
ಪ್ರೀತಿ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು, ಸರಿನಾ?
ಸರಿ ಆಯ್ತು,
ಯಾರೇ ಆಗಿರ್ಬೋದು, ನಾನೊಬ್ಬ ಅಂತಲ್ಲ,
ಸರ್, ಇನ್ನೊಂದು ವಾರ ಟೈಮ್ ತಗೊಂಡಿದ್ದಾರೆ.
ಓಕೆ
ಇನ್ನೊಂದು ವಾರದಲ್ಲಿ ನಿಮ್ಮ ಪವರ್ ಆಫ್ ಅಥಾರಿಟಿ ಏನಿದೆ ಅದನ್ನ ಯೂಸ್ ಮಾಡ್ಕೊಂಡು ಅವ್ರಿಗೆ
ಓಕೆ
ಅವ್ರ ಕೆಲಸ ಆಗಬೇಕು.
ಟಿ ಸಿನ ಮತ್ತೊಂದು ಮಗದೊಂದು ಕ್ಲಿಯರ್
ಆಯ್ತು
ನೆಕ್ಸ್ಟ್ ಟೈಮ್ ಕೆಲಸ ಆಗಿಲ್ಲ ಅದು ಬೇರೆ ಥರ ಇರುತ್ತೆ.
ಮಾಡ್ಕೊಡ್ಬೇಕು ಸರ್, ಅಷ್ಟೇ ನಾವು ಕೇಳ್ತಾ ಇರೋದು, ಇನ್ನೇನಿಲ್ಲ.
ಆಯ್ತು.
ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಸರ್, ಅಷ್ಟೇ.
ಬಂಧುಗಳೇ ನೋಡಿ, ಅದ್ರ ಬಗ್ಗೆ ಮಾತಾಡಿದೀವಿ, ಎರಡು ಮಾತಾಡಿ ಮುಗಿಸಿದೀವಿ. ನೋಡೋಣ, ಇನ್ನೊಂದು ವಾರ ಟೈಮ್ ತಗೊಂಡಿದ್ದಾರೆ. ಆ ಟೈಮಲ್ಲಿ ಅವ್ರು ಮಾಡಿಕೊಟ್ಟಿಲ್ಲ ಅಂದಾಗ ನಾವು ಅದು ಇದೇ ಈ ವಿಡಿಯೋ ಪ್ರಕಾರವಾಗಿ ಅವ್ರಿಗೇನು ಕಾನೂನು ಬದ್ಧತೆಯಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಓಕೆ, ಧನ್ಯವಾದಗಳು.
ಹಾಂ, ಬನ್ನಿ ಬನ್ನಿ, ಆಯ್ತು.
ಬನ್ನಿ ಸರ್. ಇನ್ನೊಂದು ವಾರದಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ಮತ್ತೆ ಫೋನ್ ಮಾಡಿ.
ಬನ್ರಿ.
ಯಾರು ಬೇಕಾಗಿಲ್ಲ, ನಾನು ಒಬ್ಬನೇ ಬರ್ತೀನಿ. ಬನ್ನಿ ಸರ್. ವರ್ತನೆ ಹೆಂಗಿತ್ತು? ಅಲ್ಲಲ್ಲ, ಅವನು ವರ್ತನೆ ಮಾಡಿದಾಗ ನಾವು ಬ್ರಿಡ್ಜ್ ಹಾಕ್ಬಿಟ್ಟು ನಿಂತು ಅಂದ್ರೆ ಅವ್ನಿಗೆ ಅಪ್ಪ ಹೊರಗಡೆ ಬಂದ್ಬಿಡ್ಬೇಕು, ಹೊರಗಡೆ ಹೊರಗಡೆ ಬಂದ್ಬಿಡ್ಬೇಕು.